ಯಾತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ.
ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಪ್ಯಾಸೆಂಜರ್ ಹೇಳಿತಲ್ಲ ನಿನಗೆ ಹೇಳಿಲ್ಲ. ಆ ಮಕ್ಕಳು ಇಳಿಸು ಹೋಗು, ಮಕ್ಕಳಿಗೆ ತೊಂದರೆ ಆಗಬಾರ್ದು, ಬಿಡ್ತಾ ನೀನು.
ಶಾಲಾ ಕಾಲೇಜುಗಳೆಲ್ಲ
ತಾಯಿ ಎಲ್ಲ ಕುಡಿಯೋ ನೀರು ಯಾಕೆ ರೀತಿ ಮಕ್ಕಳು ಮನೆಗೆ ಹೋಗ್ರಿ ಎಲ್ಲ. ಏ ಬಸ್ ಹೋಗು. ಏ ಅಣ್ಣ, ಇವತ್ತೊಂದು ದಿವಸ ನಿಲ್ಸಿ, ಏನ್ ನಿಂತದಲ್ಲ ಎಲ್ಲ ನಿಲ್ಸಿ ಇವತ್ತೊಂದು ದಿವಸ.
ಜೈ ಭೀಮ್. ಸರಿ, ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು. ದಾವಣಗೆರೆ ನಗರ ಬಂದ್, ಬಂದ್, ಬಂದ್.
ನಗರ ಸಹಕಾರ ನೀಡಬೇಕು. ಯಾರು ಕೂಡ ಅಂಗಡಿ ಮುಗ್ಗಟ್ಟುಗಳನ್ನ ಓಪನ್ ಮಾಡಬಾರ್ದು. ಯಾವ್ದು ಬಟ್ಟೆ ಅಂಗಡಿ? ಬಂದ್ಬರಪ್ಪ.
ನಿಲ್ಸ್ರಿ.
ಜಡಿ ಸೆಕ್ರೆಟರಿಯಪ್ಪ.
ಅರೆ, ಟ್ಯಾಕ್ಸಿ ಮಾಲೀಕ, ಇದ್ಯಾವ್ದಿದು ಗಾಡಿ ಹಾಕೋ ಇದು.
ದಯಮಾಡಿ ಮನೆಗೆ ಹೋಗಿ. ಓಕೆ.
ಆಗುತ್ತೆ. ನಮ್ಮ ಮಕ್ಕಳು ನೀವು, ನಮ್ಮ ಮನೆ ಮಕ್ಕಳು ತಾನೇ ನೀವು.
ಹೇಳಿ, ಜೈ ಹೇಳ್ರಿ. ಭಾರತ್ ಮಾತಾ ಕಿ. ನಮ್ಮ ನೀರು ನಮ್ಮ ಹಕ್ಕು.
ನಮ್ಮ ನೀರು ನಮ್ಮ ನೀರು ಮಾಡಿಸ್ಕೊಡಿ ಮಕ್ಕಳ ಇವತ್ತೊಂದು ದಿವಸ ಕುಡಿಯ.
ನಮ್ಮ ಹಕ್ಕು. ನಮ್ಮ ಹಕ್ಕು.
ದಾವಣಗೆರೆ ನೋಡ್ರಿ, ಖಾಸಗಿ ಬಸ್ ಮಾಲೀಕರು ಅರ್ಥ ಮಾಡ್ಕೊಳ್ಳಿ. ಬಂದಿದೆ, ಹಳ್ಳಿಯಿಂದ ಸಾವಿರಾರು ಜನ ರೈತರು ಬರ್ತಾರೆ. ನಾಳೆ ತೊಂದರೆ ಆಗೋದು ಬೇಡ.
ನಾಳೆ ನಾವು ಮಾಮೂಲಿ ಅಲ್ಲ. ಈ ಸಾವಿರಾರು ಜನ ಬರ್ತಾರೆ. ಬಸ್ ಬಸ್ ಬಸ್.
ದಾವಣಗೆರೆ ಬಂದ್, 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 ಬಂದ್. ನಮ್ಮ ನೀರು ನಮ್ಮ ಹಕ್ಕು. ನಮ್ಮ ನೀರು ನಮ್ಮ ಹಕ್ಕು.
ಮನೆಗೆ ಮಕ್ಕಳು.
ಮಾತಾಡ್ತೀನಿ ಹೇಳ್ತೀನಿ, ಹೋಗಿ. ಆ ಪ್ಯಾಸೆಂಜರ್ ತೊಂದರೆ ಆಗ್ಬಾರ್ದು ಪಾಪ. ಹೋಗಿ ಬರ್ತೀನಿ ಹೇಳ್ತೀನಿ. ಅದೇ ದಯವಿಟ್ಟು ಇಲ್ಲಪ್ಪ, ಬಂದ್ ಮಾಡ್ತೀನಿ, ಬಂದ್ ಮಾಡ್ತೀನಿ. ಸರಿ. ಯಾಕೆ ನೀನು ಹೇಳಿಲ್ಲ?
ನೀರಿಲ್ಲ ಕುಡಿಯಕ್ಕೆ, ಅದನ್ನ ನಾಳೆ.
ಏ, ತಂದಿಲ್ಲ ನಾವು. ಏ, ಬಂದ್ ಮಾಡಿ.
ನಮ್ಮ ನೀರು ನಮ್ಮ
ಎಲ್ಲ ಬಂದ್ ಮಾಡಿ. ಏ, ನಾವು ನಿಮಗೆ ತೊಂದರೆ ಕೊಡಲ್ಲ ದಿವಸ. ನಾವು ನಿಮ್ಗೆಲ್ಲ ತಿಂಡಿ
ಕ್ಲೋಸ್ ಮಾಡ್ದಂಗೆ.
ಒಂದು ನಿಮಿಷ, ಅದರ ಸೆಟ್ರಸ್ ಹೇಳ್ತೀನಿ ಈಗ. ಒಂದು ನಿಮಿಷ ನಿಲ್ಸು. ಏ ಅಣ್ಣ, ಏ, ನಿನ್ನೆ ನಿಮ್ಗೆ ಒದರ್ಲಿಲ್ಲ, ನಾವು ಗಂಟು ಹೊರ್ಕೊಂಡಿವಿ. ಇದು ತೆಗಿಯತ್ತೀರಿ.
ಬಂದ್ ಬಂದ್.
ಅಣ್ಣ, ನಾಳೆ ನೀರು ಸಿಗಲ್ಲ, ಎಲ್ಲಿಂದ ಕಾಫಿ ಟೀ ತಿಂಡಿ ಮಾಡ್ತೀವಿ.
ಅದಕ್ಕೆ ನಾವು ಒತ್ತಲ್ಲ, ಸಹಕಾರ ಕೊಡಿ. ನಗರ, ದಾವಣಗೆರೆ ನಗರ ಬಂದ್ ಬಂದ್ ಬಂದ್. ವಾಹನ ಮುಗ್ಗಟ್ಟುಗಳು.
ಯಾಕಪ್ಪ ನಿನ್ನೆ ಅನೌನ್ಸ್ ಮಾಡಿದಿಲ್ಲ? ನಾವೇ ನಿಮ್ಮ ಮಂಡಿ ವ್ಯಾಪಾರ ಮಾಡ್ತೀವಿ.
ನಗರ.
ಓಪನ್ ಮಾಡೋರು ಈ ನೀನ್ ಏನೋ ಓಪನ್ ಮಾಡಿ, ಸಾವಿರ ಜನ ರೈತರು ಬರ್ತಾರೆ.
बोलो भारत माता की!
ರೈತರ ಹೋರಾಟಕ್ಕೆ
बोलो भारत माता की!
ಬರ್ಬೇಕು.
ನಮ್ಮ ನಮ್ಮ ಹಕ್ಕು.
ಜೈ ಜವಾನ್, ಜೈ ಕಿಸಾನ್.
ಜೈ ಜವಾನ್.
ಅಣ್ಣ, ಮುಂದೆ.
ಜವಾನ್.
ನಮ್ದಲ್ಲ ಇದು, ಎಲ್ಲರ ಹೋರಾಟ. ರೇಣುಕಾಚಾರ್ಯ ಒಬ್ಬರದು ಅಲ್ಲ. ಆಯ್ತಲ್ಲ?
ನಮ್ಮ ನೀರು ನಮ್ಮ ಹಕ್ಕು.
ಯಾರು ಬಿಡೋಣ, ಕೈ ಬಿಡ್ತೀವಿ.
ನಮ್ಮ ನೀರು
ನಮ್ಮ ಹಕ್ಕು.
ನಮ್ಮ ನೀರು
ನಮ್ಮ ಹಕ್ಕು.
ದಾವಣಗೆರೆ ಯಶಸ್ವಿ ಬಂದಾಗಿದೆ. ನಮ್ಮ ನೀರು ನಮ್ಮ ಹಕ್ಕಿಗೆ ಜನರ ಸಂಪೂರ್ಣ ಬೆಂಬಲವಿದೆ.
ಕ್ಯಾನ್ಸರ್ಗೆ
ನಮ್ಮ ಹಕ್ಕು.
ನಮ್ಮ ನೀರು ನಮ್ಮ ನೀರು ನಮ್ಮ ಹಕ್ಕು.
ನಮ್ಮ ಹಕ್ಕು.
ನಮ್ಮ ನೀರು ನಮ್ಮ ಹಕ್ಕು. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ನಮ್ಮ ನೀರು ನಮ್ಮ ಹಕ್ಕು. ನಮ್ಮ ನೀರು ನಮ್ಮ ಹಕ್ಕು. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಬಂದ್, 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 ಬಂದ್. ನಮ್ಮ ನೀರು ನಮ್ಮ ಹಕ್ಕು. ನಮ್ಮ ನೀರು ನಮ್ಮ ಹಕ್ಕು. ಯಾತಕ್ಕೋಸ್ಕರ ಹೋರಾಟ? ನೀರಿಗಾಗಿ ಹೋರಾಟ. ನೀರಿಗೋಸ್ಕರ ಹೋರಾಟ. ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ನಮ್ಮ ಹಕ್ಕಿಗಾಗಿ ಹೋರಾಟ. ನಮ್ಮ ನೀರು ನಮ್ಮ ಹಕ್ಕು. ನಮ್ಮ ನೀರು ನಮ್ಮ ಹಕ್ಕು. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಬಂದ್, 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 ಬಂದ್. ದಾವಣಗೆರೆ ಸಂಪೂರ್ಣ
ವಿದ್ಯಾರ್ಥಿನಿಯರೆಲ್ಲ ಕಾಲೇಜುಗಳಿಲ್ಲ ಇವತ್ತಿನ ದಿನ.
ಯುವ ಮಿತ್ರರೇ, ಬನ್ನಿ, ಪಾಲ್ಗೊಳ್ಳಿ.
ಇದು ನಮ್ಮ ಕಾಲೇಜು.